ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ತನ್ನ ಹೊಸ ಬದುಕಿನ ಹೊಸ ಹಾದಿಯನ್ನು ಹಿಡಿದು ಹೊಸ ಹಬ್ಬದ ಸಂಭ್ರಮದಲ್ಲಿ, ಹೊಸ ವರ್ಷದ ಹಬ್ಬದ ಸಂಭ್ರಮದಲ್ಲಿದ್ದರೆ ಮನೆಗೆ ಕಹಿ ಸುದ್ದಿ ಬಂದೇ ಬಿಡುತ್ತಾ. ಹಾಗಿದ್ರೆ ಏನಾಗಿದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಪಾಂಪ್ಲೆಟ್ಸ್ ಹಂಚಿ ತನ್ನ ಕೈಯಾರೆ ತಾನೇ ಊಟನ ಅಡುಗೆ ಮಾಡ್ಕೊಂಡು ಹೋಗಿ ಫ್ರೀಯಾಗಿ ಬಾಯ್ಸ್ ಹಾಸ್ಟೆಲ್ನಲ್ಲಿ ಕೊಟ್ಟು ಬರ್ತಾರೆ. ಇದರಿಂದ ಬಾಯ್ಸ್ ಅವರಂತೂ ಫುಲ್ ಖುಷಿ ಆಗಿಬಿಡ್ತಾರೆ. ಇನ್ನು ಮುಂದೆ ಭಾಗ್ಯಕ್ಕನೇ ನಮಗೆ ಊಟ ಮಾಡಿಕೊಡ್ಬೇಕು ಅಂತ ಹೇಳಿ 3 ಹೊತ್ತಿನ ಊಟಕ್ಕೂ ಕೂಡ ಆರ್ಡರ್ ಕೊಟ್ಬಿಡ್ತಾರೆ. ಈ ಕಡೆ ಭಾಗ್ಯ ಮನೆಯವರು ಎಲ್ಲರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ. ಇತ್ತೀಚೆಗೆ ಒಂದಷ್ಟು ಆರ್ಡರ್ಗಳು ಕೂಡ ಪ್ಲೀಸ್ ಆಗ್ತದೆ. ಜೊತೆಗೆ ಇಲ್ಲಿ ಭಾಗ್ಯ ಯಾವುದೇ ಕಾರಣಕ್ಕೂ ಬೆಳೆಯೋಕೆ ನಾನು ಬಿಡುವುದಿಲ್ಲ ಅಂತ ಕನಿಕಾ ಪಣ ತೊಟ್ಟಿದ್ದಾರೆ. ಇಲ್ಲಿ ಭಾಗ್ಯ ಮುಂದೆ ರೆಬಲ್ ಆಗಿ ಚಾಲೆಂಜ್ ಮಾಡಿದ್ದಾರೆ. ಆ ಕನಿಕಾ ಗ್ರಹಚಾರನ ಚಳಿಯನ್ನು ಬಿಡಿಸಿ ಭಾಗ್ಯ ಸಖತ್ತಾಗಿ ಗುಣನೂ ಕೂಡ ಕೊಟ್ಟಿದ್ದಾರೆ. ಇದರ ನಡುವೆ ಇಲ್ಲಿ ಭಾಗ್ಯ ಮನೆಯಲ್ಲಿ ಇರಬೇಕಾದ್ರೆ ಒಂದು ಆರ್ಡರ್ ಬರುತ್ತೆ. ಆರ್ಡರ್ ಬಂದಿದ್ದೆ, 4 ಊಟಕ್ಕೆ ಆರ್ಡರ್ ಮಾಡ್ತಿದ್ದೀನಿ ಅಂತ ಹೇಳಿ ತಂದು ಕೊಡ್ತೀರಾ ಅಂತ ಕೇಳಿದಾಗ ಖಂಡಿತ ತಂದು ಕೊಡ್ತೀನಿ, ಲೊಕೇಶನ್ ಯಾವುದು ಅಂತ ಭಾಗ್ಯ ಕೇಳ್ತಾರೆ. ಆಗ ಅವ್ರು ಹೇಳೋ ಲೊಕೇಶನ್ ಭಾಗ್ಯಗೆ ಅಚ್ಚರಿ ತರಿಸುತ್ತೆ. ಆದರೆ ಅದಕ್ಕೆ ಕಾರಣ ಅದು ಅವರ ಗಂಡ ತಾಂಡವ್ ಕೆಲಸ ಮಾಡ್ತಿರೋ ಜಾಗ. ಹಾಗಾಗಿ ಅಲ್ಲಿಗೆ ಹೋಗಿ ತಗೊಂಡೋಗಿ ಕೊಡ್ಲಾ ಬೇಡವಾ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾರೆ. ಒಂದು ಕ್ಷಣ ಯೋಚನೆ ಮಾಡಿದ ಭಾಗ್ಯ ನೆಕ್ಸ್ಟ್ ಕ್ಷಣದಲ್ಲಿ ಖಂಡಿತ ತಂದು ಕೊಡ್ತೀನಿ ಅಂತ ಆರ್ಡರ್ನ ತಗೋತಾರೆ. ತದನಂತರ ಅಲ್ಲೇ ಇದ್ದಂಥ ಮಾವ, ಏನಾಯ್ತು ಭಾಗ್ಯ, ಯಾಕೆ ಯೋಚನೆ ಮಾಡ್ತಿದ್ಯಾ, ಆರ್ಡರ್ ತಾನೇ ಬಂದಿದ್ದು, ಖುಷಿ ಪಡ್ಬೇಕಲ್ವಾ ಅಂದಾಗ, ಮಾವ ಆರ್ಡರ್ ಬಂದಿದ್ದು ಬೇರೆ ಎಲ್ಲಿಂದ ಅಲ್ಲ, ನಿಮ್ಮ ಮಗನ ಆಫೀಸಿಂದ ಅಂದಾಗ, ಹೌದಾ ಭಾಗ್ಯ, ಹಾಗಿದ್ರೆ ಯೋಚನೆ ಮಾಡು, ಕೊಡಬೇಕು ಅನ್ಸಿದ್ರೆ ಕೊಡು, ಇಲ್ಲ ಅಂದರೆ ಕ್ಯಾನ್ಸಲ್ ಮಾಡಿಬಿಡು ಅಂತ ಹೇಳಿದಾಗ, ಇಲ್ಲ ಮಾವ, ನಮ್ಮ ಬದುಕನ್ನು ಹಿಡ್ದಿರ್ತಕ್ಕಂಥ ಈ ಕೆಲಸಕ್ಕೆ ದ್ರೋಹ ಮಾಡೋದು, ಅಪ್ರಾಮಾಣಿಕವಾಗಿರುವುದು ನಂಗೆ ಇಷ್ಟ ಆಗೋದಿಲ್ಲ. ನನ್ನ ಜೊತೆ ಸಂಬಂಧನೇ ಮುರ್ಕೊಂಡು ಹೋಗಿರ್ತಕ್ಕಂಥ ಅವ್ರಿಗೋಸ್ಕರ ನಾನು ನನ್ನ ಕೆಲಸಕ್ಕೆ ದ್ರೋಹ ಮಾಡುವುದಿಲ್ಲ. ನನ್ನ ಇಡೀ ಕುಟುಂಬವನ್ನು ಸಾಕ್ತಿರ್ತಕ್ಕಂಥ ಕೆಲಸ ಇದು. ಇದಕ್ಕೆ ಸಲ್ಲಿಸಬೇಕಾಗಿರೋ ನ್ಯಾಯವನ್ನು ನಾನು ಸಲ್ಲಿಸೇ ಸಲ್ಲಿಸ್ತೀನಿ, ನನ್ನ ಆರ್ಡರ್ನ ತಗೋತೀನಿ ಮಾವ ಅಂದಾಗ ಖಂಡಿತ ಮಗಳೇ ಅಂತ ಹೇಳಿ ಅವ್ರಿಗೂ ಕೂಡ ಖುಷಿ ಆಗತ್ತೆ. ತದನಂತರ ಭಾಗ್ಯ ಆರ್ಡರ್ ಕೂಡ ತಗೋತಾರೆ. ಭಾಗ್ಯ ಆರ್ಡರ್ ತಗೊಂಡಿದ್ದೆ ಆ ತಾಂಡವ್ ಆಫೀಸ್ಗೆ ಹೋಗ್ತಾರೆ. ತಾಂಡವ್ಗೆಲ್ಲ ಅವೆಲ್ಲ ವಿಷಯಗಳು ಕೂಡ ಗೊತ್ತಿಲ್ಲ, ಬೇರೆ ಯಾರೋ ಅವರ ಕೊಲೀಗ್ಸ್ ಆರ್ಡರ್ ಪ್ಲೇಸ್ ಮಾಡಿರೋದು. ಅವ್ರು ಬಂದು 4 ಊಟ ಆರ್ಡರ್ ಮಾಡಿರ್ತಾರೆ. 4 ಊಟ ತಗೊಂಡು ಎಷ್ಟು ದುಡ್ಡು ಅಂದಾಗ 30 ರೂಪಾಯಿ, 120 ರೂಪಾಯಿ ಅಂತ ಹೇಳಿ ಕೊಡ್ತಾರೆ. ನಂತರ ಇದರಲ್ಲಿ ಮಸಾಲೆ ಜಾಸ್ತಿ ಇಲ್ಲ ಅಲ್ವಾ, ನಿನ್ನೆ ತಾನೇ ಆಫೀಸ್ಗೆ ಜಾಯ್ನ್ ಆದೆ, ಅದಕ್ಕೆ ಇಲ್ಲಿ ಮಸಾಲೆ ಜಾಸ್ತಿ ಇತ್ತು, ಊಟ ಸೇರ್ತಾ ಇರಲಿಲ್ಲ, ಅದಕ್ಕೆ ಮನೆ ಊಟ ಸಿಗುತ್ತೆ ಅಂದ್ಕೊಂಡು ಆರ್ಡರ್ ಮಾಡಿದೆ ಅಂದಾಗ, ಖಂಡಿತ ಸರ್, ನಮ್ಮ ಮನೇಲಿ ಏನು ಮಾಡಿರ್ತೀವೋ ಅದನ್ನೇ ನಿಮಗೂ ಕೊಡ್ತೀವಿ, ನಮ್ಮ ಮಾವಂಗೆ ಜಾಸ್ತಿ ಮಸಾಲೆ ಆಗಲ್ಲ, ನಮ್ಮ ಅತ್ತೆಗೆ ಉಪ್ಪಾಗಲ್ಲ, ಮಕ್ಳಿಗೆ ಮಸಾಲೆ ಬೇಕು, ಎಲ್ಲವನ್ನ ಕೂಡ ಹದವಾಗೆ ಮಾಡಿರ್ತೀವಿ, ಖಂಡಿತ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಹೌದಾ, ನೀವೇ ಬಂದು ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತೀರಾ, ಆರ್ಡರ್ ಪ್ಲೇಸ್ ಮಾಡಿದ್ರೆ ಆರ್ಡರ್ನ ತಂದ್ಕೊಟ್ಟು ಸರ್ವಿಸ್ ಕೊಡ್ತೀನಾ ಅಂದಾಗ, ಖಂಡಿತ ಸರ್, ನೀವೇನು ಯೋಚನೆ ಮಾಡಬೇಡಿ, ನಾನೇ ಆರ್ಡರ್ ತಂದು ಕೊಡ್ತೀನಿ, ನಾನೇ ಲಂಚ್ ಬಾಕ್ಸ್ ಕೂಡ ತೊಗೊಂಡು ಹೋಗ್ತೀನಿ ಅಂತ ಕೂಡ ಭಾಗ್ಯ ಹೇಳ್ತಾರೆ. ಹೌದಾ, ತುಂಬ ಖುಷಿ ಆಯಿತು ಅಂತ ಹೇಳಿ ಹೊರಡಬೇಕಿದ್ರೆ ಈ ಕಡೆ ಭಾಗ್ಯ ಪಾಂಪ್ಲೆಟ್ಸನ್ನು ಕೊಟ್ಟು, ನಿಮ್ಮ ಆಫೀಸಲ್ಲಿ ಯಾರಾದರೂ ಇದ್ದರೆ ಇದನ್ನು ಕೊಟ್ಬಿಡಿ ಸರ್ ಅಂತ ಹೇಳಿ ಅಲ್ಲಿಂದ ಭಾಗ್ಯ ಹೊರಡ್ತಾರೆ. ನಂತರ ಆ ವ್ಯಕ್ತಿ ಯಾರ್ಯಾರು ಆರ್ಡರ್ ಕೊಟ್ಟಿದ್ರು ಅವ್ರಿಗೆಲ್ಲ ಬಾಕ್ಸ್ನ ಸಪ್ಲೈ ಮಾಡ್ತಾರೆ. ತದನಂತರ ಆ ಒಬ್ಬರಿಗೆ ಬಾಕ್ಸ್ ತೊಗೊಂಡಿರೋರ ಮನೆಯಿಂದ ಕಾಲ್ ಬರುತ್ತೆ, ನೀವು ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರಬೇಕು ಅಂತ. ಇಲ್ಲಿ ಊಟ ಫಿಕ್ಸ್ ಆಗಿದೆ, ಹಾಗಾಗಿ ನಾನು ಬರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು ಅವ್ರ ಹೆಂಡತಿ ಬಿಡುವುದಿಲ್ಲ. ಹಾಗಾಗಿ ಬಾಕ್ಸ್ನ ಗೌರವ ಕೊಟ್ಬಿಡಿ ಅಂತ ಶ್ರೇಷ್ಠಗೆ ಕೊಟ್ಟು ಅಲ್ಲಿಂದ ಹೊರಟು ಬಿಡ್ತಾರೆ. ಇದರಿಂದಾಗಿ ಶ್ರೇಷ್ಠ ಮನೆ ಊಟನ ಇದು ಅಂತ ಹೇಳಿ ನೋಡ್ತಾಳೆ. ನೋಡಿದ್ದೆ ಅಚ್ಚರಿ ಆಗ್ಬಿಡತ್ತೆ. ನಾನೇ ತೊಗೊಂಡ್ರೆ ಆಯ್ತಲ್ಲ ಅಂತ ಅನ್ಕೊಂಡಿದ್ದೆ. ಫುಲ್ ಟೇಸ್ಟಿಯಾಗಿರೋದನ್ನ ನೋಡಿ ತಾಂಡವ್ ಹತ್ರ ತಗೊಂಡು ಹೋಗ್ತಿದ್ದಾರೆ. ಆ ಕಡೆ ತಾಂಡವ್ ಅಂತೂ ಆಲ್ರೆಡಿ ಭಾಗ್ಯ ಊಟನ ಮಿಸ್ ಮಾಡ್ಕೋತಿದ್ದಾರೆ. ಯಾವಾಗಲೂ ಲಂಚ್ ಬ್ರೇಕ್ ಬಂದರೆ ಯಾವಾಗ ಬರುತ್ತೋ ಭಾಗ್ಯ ಊಟನ ಯಾವಾಗ ಟೇಸ್ಟ್ ಮಾಡ್ಲು ಅಂತ ಅನ್ನಿಸ್ತಿತ್ತು. ಆದರೆ ಇವಾಗ ಈ ಶ್ರೇಷ್ಠ ಊಟನ ನೆನೆಸ್ಕೊಂಡ್ರೆ ಭಯ ಆಗುತ್ತೆ, ಅದು ಏನೇನು ಮಾಡ್ತಾಳೆ ಅನ್ನೋದೇ ಅರ್ಥ ಆಗಲ್ಲ ಅಂತ ತಾಂಡವ್ ಅನ್ಕೊಳ್ಳೋಕು ಶ್ರೇಷ್ಠ ಬಂದಿದ್ದೆ. ತಾಂಡವ್ ಊಟ ತಗೋ, ನಾನೇ ಅಡುಗೆ ಮಾಡ್ಕೊಂಡು ಬಂದಿದ್ದೀನಿ, ಬೆಳಗ್ಗೆ ಬೆಳಗ್ಗೆ ಕೂಡ ನೀನು ಊಟ ಮಾಡಿಲ್ಲ ಅಲ್ಲ, ತಿಂಡಿ ತಿನ್ಲಿಲ್ವಲ್ಲ ಅಂದಾಗ ನೀನು ಅಡುಗೆ ಮಾಡ್ಕೊಂಡು ಬಂದಿದ್ಯಾ ಶ್ರೇಷ್ಠ ಅಂತ ಹೇಳ್ತಿದ್ದಾಗೆ, ಯಾಕೆ ತಾಂಡವ್ ನಿನ್ಗೋಸ್ಕರ ಕಷ್ಟಪಟ್ಟು ಅಡುಗೆ ಮಾಡ್ಕೊಂಡು ಬಂದರೆ ಈ ರೀತಿ ಮಾತಾಡ್ತೀಯಲ್ಲ ಅಂತ. ಅದು ಹಾಗಲ್ಲ ಶ್ರೇಷ್ಠ, ಬೇಜಾರು ಮಾಡ್ಕೋಬೇಡ ಹನಿ, ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ಬಾಕ್ಸನ್ನು ಓಪನ್ ಮಾಡ್ತಾರೆ. ಸ್ಮೆಲ್ ನೋಡಿದೆ ಖುಷಿ ಆಗತ್ತೆ, ಟೇಸ್ಟ್ ನೋಡಿದೆ ಫಿದಾ ಆಗ್ಬಿಡ್ತಾರೆ. ನಿಜವಾಗ್ಲೂ ನೀನಾ ಮಾಡಿದ್ದು ಅನ್ನೋ ಪ್ರಶ್ನೆಯನ್ನು ಕೂಡ ರೈಸ್ ಮಾಡ್ತಾರೆ ತಾಂಡವ್. ತದನಂತರ ಸಖತ್ತಾಗಿದೆ ಅಂತ ತಿಂತಾರೆ. ಆ ಕಡೆ ಭಾಗ್ಯ ಮತ್ತೆ ಕುಸುಮ ಅವರು ತನ್ವಿನ ಪ್ರಶ್ನೆ ಮಾಡ್ತಿದ್ದಾರೆ. Because Tanvi ಹಬ್ಬದ ದಿನ ಕಾಲೇಜ್ಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾಳೆ. ಕಾಲೇಜ್ಗೆ ಹತ್ತಕ್ಕೆ ಅಂದಾಗ ಸ್ಪೆಷಲ್ ಕ್ಲಾಸ್ ಇದೆ ಅಂದಾಗ ನಿಮ್ಮ ಟೀಚರ್ ಕಾಲ್ ಮಾಡ್ತೀನಿ ಇರು, ಯಾರಾದರೂ ಹಬ್ಬದ ದಿನ ಸ್ಪೆಷಲ್ ಕ್ಲಾಸ್ ನಡೆಸ್ತಾರ ಅಂತ ಅಜ್ಜಿ ಕೇಳಿದಕ್ಕೆ, ಅದು ಹಾಗಲ್ಲ ಅಜ್ಜಿ, ಸ್ಪೆಷಲ್ ಕ್ಲಾಸ್ ಅಂದರೆ ಅಪ್ಪ ನಮ್ಮನ್ನ ಜಾಯಿನ್ ಮಾಡಿದ್ರಲ್ವಾ ಆ ಸ್ಪೆಷಲ್ ಕ್ಲಾಸ್, ನಾವು ಹೋಗಿಲ್ಲ ಅಂದರೆ ನಮಗೆ ಮಿಸ್ ಆಗುತ್ತೆ, ಹೋಗಲೇಬೇಕು ಅನ್ನೋ ಕಂಡೀಷನ್ ಇಲ್ಲ, ಅವ್ರದ್ದು ಕ್ಲಾಸಸ್ ತಗೋತಾರೆ ಅಷ್ಟೇ ಅಂತ ಹೇಳ್ತಾರೆ. ನನಗೆ ಲಾಸ್ ಆಗೋದು, ಅದಕ್ಕೆ ಹೋಗ್ತೀನಿ ಅಂದಾಗ ಸರಿ ಆಯಿತು ಅಂತ ಹೇಳ್ಬಿಡ್ತಾರೆ ಇಬ್ರು ಕೂಡ. ಆದ್ರೂ ಭಾಗ್ಯಗೆ ಏನೋ ಒಂದು ರೀತಿ ಅನುಮಾನ ಇದೆ. ಯಾಕಂದ್ರೆ ಇಲ್ಲಿ ತನ್ವಿ ಟ್ರಿಪ್ಗೆ ಹೋಗ್ತಿದ್ದಾಳೆ ಫ್ರೆಂಡ್ಸ್ ಜೊತೆ, ಬಟ್ ಮನೇಲಿ ಯಾರಿಗೂ ಗೊತ್ತಿಲ್ಲ. ಏನಪ್ಪಾ ಇದು ಕನ್ಸರ್ಟ್ ಫಾರ್ಮ್ಗೆ ಯಾರು ಸೈನ್ ಹಾಕಿದ್ರು ಅಂದ್ರೆ ಶ್ರೇಷ್ಠ. ಶ್ರೇಷ್ಠ ಬಳಿ ತನ್ವಿ ಸೈನ್ ಹಾಕಿಸ್ಕೊಂಡಿದ್ದಾಳೆ. ಹಾಗಾಗಿನೇ ಇಲ್ಲಿ ತನ್ವಿ ಕೂಡ ಟ್ರಿಪ್ಗೆ ಹೋಗ್ತಿದ್ದಾಳೆ. ನಂತರ ಬೆಳಗ್ಗೆ ಆಗತ್ತೆ, ಹಬ್ಬದ ಸಂಭ್ರಮವಾದ ಮನೆಯಲ್ಲಿ ಯುಗಾದಿ ಹಬ್ಬದ ಸಂಭ್ರಮ. ಇಲ್ಲಿ ತೋರಣನ ಕಟ್ತಿದ್ದಾರೆ ಅತ್ತೆ ಸೊಸೆ ಇಬ್ರು ಕೂಡ. ಅದರ ನಡುವೆ ತನ್ವಿ ಹೊಸ ಬಟ್ಟೆ ಹಾಕೊಂಡು ಟ್ರಿಪ್ಗೆ ಹೋಗೋಕೆ ರೆಡಿಯಾಗಿ ಮನೆಯಿಂದ ಹೊರಡ್ತಿರ್ತಾಳೆ. ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ ನಿನ್ನೆನೇ ಹೇಳಿದ್ನೆ ಅಲ್ವಾ ಅಮ್ಮ, ನಾನು ಸ್ಪೆಷಲ್ ಕ್ಲಾಸ್ಗೆ ಹೋಗ್ತಿದ್ದೀನಿ ಅಂತ ಅಂದಾಗ, ಸ್ಪೆಷಲ್ ಕ್ಲಾಸ್ಗೆ ಹೋಗ್ತಿದ್ಯಾ, ಓಕೆ, ನಿನಗೆ ಹೊಸ ಬಟ್ಟೆ ಎಲ್ಲಿಂದ ಬಂತು ಅಂದಾಗ ನನ್ನ ಹತ್ರನೇ ಇತ್ತಮ್ಮ ಅಂತ ಹೇಳ್ತಾಳೆ ತನ್ವಿ. ನಿನ್ನ ಹತ್ರ ಇತ್ತು ಅಂದರೆ ಹೇಗೆ ನಿನ್ನ ಹತ್ರ ಬಂತು, ನಿನ್ನ ಹತ್ರ ಎಲ್ಲಿ ದುಡ್ಡಿತ್ತು ಅಂತ ಭಾಗ್ಯ ಪ್ರಶ್ನೆ ಮಾಡಿದಾಗ, ಅದು ಅಪ್ಪ ತಗೊಟ್ಟಿದ್ರಮ್ಮ, ಅದೇ ಬರ್ಡೇ ದಿನ ಬಟ್ಟೆಗಳು ತಗೊಟ್ಟಿದ್ರಲ್ಲ, ಅದರಲ್ಲಿ ಇದು ಬ್ಯಾಗಲ್ಲೇ ಇತ್ತು, ಇನ್ನೊಂದು ದಿನ ಹಾಕೊಳ್ಳೋಣ ಅನ್ಕೊಂಡಿದ್ದೆ, ಇವತ್ತು ಹೇಗೂ ಹಬ್ಬ ಅಲ್ವಾ, ಅದಕ್ಕೆ ಹೊಸ ಬಟ್ಟೆ ಹಾಕೊಂಡೆ ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯಗೆ ಅನುಮಾನ. ಸರಿ ಇರು, ಬೇವು ಬೆಲ್ಲ ತಗೊಂಡ್ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ಅಜ್ಜಿ ಅಂತೂ ತನ್ನ ಮೊಮ್ಮಗಳು ಮುದ್ದ ಕಾಣಿಸ್ತಿದ್ದಾರೆ ಅಂತ ದೃಷ್ಟಿಯನ್ನ ಕೂಡ ತೆಗಿತಿದ್ದಾರೆ ಕುಸುಮ ಅವರು. ಆದ್ರೆ ಇಲ್ಲಿ ಶ್ರೇಷ್ಠನೇ ಕೊಟ್ಟಿದ್ದಂತ ಬಟ್ಟೆ ಅದು ತನ್ವಿಗೆ. ಆದ್ರೆ ಇಲ್ಲಿ ತನ್ವಿ ಅಪ್ಪ ಕೊಡಿಸಿದ್ದು ಅಂತ ಸುಳ್ಳು ಹೇಳ್ಬಿಟ್ಲು. ಆದ್ರೆ ನಂತರ ಇಲ್ಲಿ ಬೇವು ಬೆಲ್ಲ ತಿನ್ಸೋಕ್ ಬಂದಾಗ, ಅಮ್ಮ ಬೆಲ್ಲ ಮಾತ್ರ ತಿನ್ಸಮ್ಮ ಸಾಕು, ಬೇವು ಬೇಡ ಅಂತ ಹೇಳ್ತಾಳೆ ತನ್ವಿ. ಅದಕ್ಕೆ ಇಲ್ಲಿ ಭಾಗ್ಯ, ಏನ್ ಮಾತಾಡ್ತಿದ್ಯಾ ತನ್ವಿ, ಜೀವನದಲ್ಲಿ ಕಷ್ಟ ಸುಖ ಎರಡೂ ಇರಬೇಕು, ಆಗ ಮಾತ್ರ ಅದು ಜೀವನ ಅನ್ನಿಸ್ಕೊಳ್ಳೋದು. ಒಂದು ಜೀವನ ರೀತಿ ನಾವು ಜೀವನ ಮಾಡೋಕ್ಕಾಗೋದು ಏಳು ಬೀಳುಗಳಿದ್ದಾಗ ಅಷ್ಟೇ ಅಲ್ವಾ ಅದಕ್ಕೂ ಬದುಕು ಅನ್ನಿಸ್ಕೊಳ್ಳುತ್ತೆ. ಎರಡನ್ನೂ ಸಮನಾಗಿ ತಿನ್ನಬೇಕು ತಗೋ ಅಂತ ಹೇಳಿ ತಿನ್ನಿಸ್ತಾರೆ. ಸರಿ ಆಯ್ತಮ್ಮ ಬರ್ತೀನಿ ಅಂತ ತನ್ವಿ ಹೋಗ್ತಾಳೆ. ಈಗಲೂ ಕೂಡ ಭಾಗ್ಯಗೆ ಅನುಮಾನ ಹಾಗೆ ಕಾಡ್ತದೆ. ಅದರ ನಡುವೆ ಇಲ್ಲಿ ಎಲ್ಲರಿಗೂ ಕೂಡ ಎಣ್ಣೆ ಸ್ನಾನಕ್ಕೆ ರೆಡಿ ಮಾಡಿದ್ದಾರೆ ಭಾಗ್ಯ. ಎಲ್ಲರೂ ಕೂಡ ಎಣ್ಣೆನ ಹಚ್ಚಿಸ್ಕೊತಿದ್ದಾರೆ. ಆ ಕಡೆ ತಾಂಡವ್ಗೆ ಪಾಪ ಎಷ್ಟು ವರ್ಷ ಭಾಗ್ಯ ಎಣ್ಣೆ ಹಚ್ತಾ ಇದ್ರು, ಆದ್ರೆ ಇವತ್ತು ಎಣ್ಣೆ ಸ್ನಾನ ಇಲ್ಲ ಏನಿಲ್ಲ. ನೋಡಿದ್ರೆ ಶ್ರೇಷ್ಠ ಇನ್ನೂ ಕೂಡ ದಬಾಕೊಂಡಿದ್ದಾರೆ. ಈ ಕಡೆ ಹಬ್ಬದ ದಿನಾನೂ ಕೂಡ ಹೇಗೆ ದಬಾಕೊಂಡಿದ್ದಾಳೆ, ನನ್ನ ಜೀವನ ಹೇಗಿತ್ತು ಹೇಗಾಗೋಯ್ತು ಅಂತ ತಾಂಡವ್ ಅನ್ಕೋತಿದ್ದಾರೆ. ಶ್ರೇಷ್ಠನ ಇನ್ನೂ ಏನು ಮಲ್ಕೊಂಡಿದ್ಯಾ ಹಬ್ಬದ ದಿನ ಇಷ್ಟೊತ್ತಾದ್ರು ಅಂತ ಹೇಳಿ ಎಬ್ಬಿಸ್ತಿದ್ದಾರೆ. ಈ ಕಡೆ ಭಾಗ್ಯ ಇದ್ದಿದ್ರೆ ಇಷ್ಟೊತ್ತಿಗೆಲ್ಲ ಹೇಗೆ ಎಣ್ಣೆ ಸ್ನಾನ ಎಲ್ಲಾನು ಕೂಡ ಮಾಡಿಸಿರ್ತಿದ್ಲು ಅಂತ ಹೇಳಿದಾಗ ಈ ಕಡೆ ಇವನಿಗೆ ಯಾವುದೇ ಕಾರಣಕ್ಕೂ ಅವಳಿಗಿಂತ ನನಗಿಂತ ಅವಳೇ ಬೆಟರ್ ಅಂತ ಅನ್ನಿಸ್ಬಾರ್ದು ಅಂತ ಅನ್ಕೊಂಡಂತ ಶ್ರೇಷ್ಠ, ನೋಡು ತಾಂಡವ್ ಚಕಾಚಕ್ ಅಂತ ಇನ್ನು ಸ್ವಲ್ಪ ಹೊತ್ತರಲ್ಲಿ ಎಲ್ಲ ರೆಡಿ ಆಗ್ಬಿಡುತ್ತೆ, ನೀನೇನು ಯೋಚನೆ ಮಾಡಬೇಡ ಅಂದದ್ದೆ ಎಣ್ಣೆ ಸ್ನಾನಕ್ಕೆ ರೆಡಿ ಮಾಡಿದಾಳೆ. ಶ್ರೇಷ್ಠ ಕೂಡ ತಾಂಡವ್ ತಲೆಗೆ ಮಸಾಜ್ ಎಲ್ಲ ದಬ ದಬ ಅಂತ ಬಾಗ್ಲು ಬಡಿಯೋ ರೀತಿ ತಲೆಯಿಂದ ಧಬ್ ಧಬ್ ಅಂತ ಬಡಿತಿದ್ರೆ ಈ ಕಡೆ ತಾಂಡವ್ಗೆ ಎಣ್ಣೆ ಸ್ನಾನನೂ ಸಾಕು ಸಾಹಸನೂ ಸಾಕು ಅನ್ನುವಷ್ಟು ಮಟ್ಟಿಗೆ ಆಗ್ಬಿಟ್ಟಿದೆ. ಆ ಕಡೆ ಸುನಂದವರಂತೂ ಏನಿದೆಲ್ಲ ಗಂಡ ಮನೆ ಬಿಟ್ಟು ಹೋಗಿದ್ರು ಈ ಹಬ್ಬದ ಸಂಭ್ರಮ ಬೇಕಾ ಅಂತ ಕೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ಅವರಿಲ್ಲ ಅಂತ ಹಬ್ಬದ ಸಂಭ್ರಮ ಮಾಡಬಾರ್ದ, ಇನ್ನು ನಮ್ಮ ಬದುಕಲ್ಲಿ ಅವರಿಲ್ಲ, ನಾವುಗಳೇ ಇರೋದು ಅಂದಮೇಲೆ ನಮ್ಮ ಬದುಕು ನಿಜವಾಗ್ಲೂ ಕೂಡ ಸರಿಯಾದ ದಿಕ್ಕಿನಲ್ಲಿ ಸಾಗಲೇಬೇಕಾಗುತ್ತೆ, ಏನೇನು ನಡಿಬೇಕು ಅದು ನಡೀಲೇಬೇಕಾಗುತ್ತೆ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲಿ ಎಲ್ಲರೂ ಹಬ್ಬದ ಸಂಭ್ರಮದಲ್ಲಿ ಖುಷಿಯಾಗಿದ್ರೆ ಅಲ್ಲಿ ತನ್ವಿ ತನಗೆ ಅಪಾಯ ತಂದ್ಕೊತಿದ್ದಾಳೆ. ಹಾಗಿದ್ರೆ ರೆಸಾರ್ಟ್ನಲ್ಲಿ ಅಪಾಯ ಸಂಭವಿಸಿದೆ, ಪೊಲೀಸರ ಎಂಟ್ರಿಯಾಗಿ ಭಾಗ್ಯ ಅಲ್ಲಿಗೆ ಹೋಗ್ಬೇಕಾ. ಇಲ್ಲಿ ಅಲ್ಲಿಗೆ ಹೋದಂತಹ ಭಾಗ್ಯಗೆ ಆಘಾತವಾಗಿ ಬಿಡತ್ತಾ, ಅಂಥದ್ದೇನೋ ದೊಡ್ಡದಾಗಿ ಗಂಡಾಂತರ ಸಂಭವಿಸಿ ಬಿಡ್ತಾ. ಇದಕ್ಕೆಲ್ಲ ಕಾರಣ ಶ್ರೇಷ್ಠ, ಶ್ರೇಷ್ಠ ಇಂದಾನೆ ಇಷ್ಟೆಲ್ಲ ಆಗಿತ್ತು ಅನ್ನೋ ಸತ್ಯ ಭಾಗ್ಯಗೆ ಗೊತ್ತಾದ್ರೆ ಏನು ಮಾಡ್ಬೋದು, ಏನು ಆಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.